ಅವ್ರು ಬರಲಿಲ್ಲ ಕಾರಲ್ಲಿ, ನಾನೇ ಹೋಗ್ತಾ ಇದ್ದೀನಿ. ನಾನು ಹಿಂಗೊಂದು ರೌಂಡ್ ಹಾಕೊಂಡು ಬಂದ್ರೂ ಅವ್ರು ಬಂದಿಲ್ಲ. ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ. ನಾವಿಲ್ಲಿ ಫೋಟೋ ತೆಕ್ಕೋಬೇಕಾಯ್ತು, ಫೋಟೋನೇ ತೆಕ್ಕೊಂಡಿಲ್ಲ. ಸೂರ್ಯದೇವ ಮಣ್ಣಿನ ಹರಕೆ ತೀರಿಸುವ ಜಾಗ. ಈ ಕಡೆಯಿಂದ ಹಿಂಗೆ ಹೋಗ್ಬೇಕು. ಇವ್ರು ಬರ್ತಾ ಇದ್ದಾರಲ್ಲ ಇವಾಗ, ಹಿಂಗೆ ಹೋಗ್ಬೇಕು. ಇದು ಸೂರ್ಯದೇವನ ದೇವಸ್ಥಾನ. ಒಳಗಡೆ ಶಿವನೇ ಇರೋದು, ಸೂರ್ಯದೇವ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಗಾಡಿ ಅಲ್ಲೈತೆ, ಎಲ್ಲರೂ ಹುಡುಗರು ಅಲ್ಲೇ ಹೋಗಿದ್ದಾರೆ, ಹುಡುಗರು ಅಕ್ಕರೆಲ್ಲ ಹೋಗಿದ್ದಾರೆ, ನಾವು ಹೋಗ್ಬೇಕು.
ಸಿಕ್ಕಾಪಟ್ಟೆ ಆಳೈತೆ, ಸಿಕ್ಕಾಪಟ್ಟೆ ಆಳೈತೆ.
ಎಲ್ಲೋ ಹೋಗ್ತಾರೆ.
ಅಲ್ಲಿ ಕೊರಗಜ್ಜ ಅಂತ ದೇವಸ್ಥಾನ ಇತ್ತಲ್ವಾ?
ಎಲ್ಲಿ?
ಅಲ್ಲೊಂದು ಒಂದು ಬೋರ್ಡ್ ಹಾಕಿದ್ರು. ನಮ್ಮ ಕಾಲೇಜಾಗ ಒಬ್ಬ ಹುಡುಗ ಹೇಳ್ತಾನೆ ಕೊರಗಜ್ಜಕ್ಕೆ ಹೋಗ್ತೀನಿ.
ಹೌದಾ? ಇಲ್ಲಿದೆಯಾ ಅಪ್ಪಿ ಕೊರಗಜ್ಜ ದೇವಸ್ಥಾನ?
ಅದು ಒಳಗೆ, ಅದು ಹಗಲಿಗೆ ಮಾತ್ರ ಓಪನ್ ಮಾಡೋದು, ಹಗಲು ಸಹ ಇರ್ತದೆ. ಅದು ಡೈಲಿ ಓಪನ್ ಇಲ್ಲ.
ಅರ್ಥ ಆಗ್ಲಿಲ್ಲ.
ಅದು ಹರಕೆ ಏನಾದ್ರು ಇದ್ರೆ ಮಾತ್ರ ಓಪನ್.
ಹಾಂ ಹಾಂ ಹಾಂ,
ಅದೊಂದು ಮನೆಯಲ್ಲಿ ನಂದು.
ಮನೆಯಲ್ಲಿ. ಇಲ್ಲಿತ್ತ ಇವಾಗ?
ಇಲ್ಲಿ ಅಲ್ಲಿ ಒಳಗೆ.
ಹೌದಾ?
ಅಂದರೆ ಓಪನ್ ಮಾಡ್ತಿಲ್ಲ.
ಮಾಡಲ್ಲ. ಹ್ಞೂ,
ಅದು ಮಂಗಳವಾರ.
ಮನೆ ಅಲ್ಲಿ ಹಿಂದಕ್ಕೆ ಹೋಗೋದೇ ಬೆಟರ್ ಅವರು. ಹಾಂ, ನೀರು ನೋಡಿ ಹೆಂಗ್ ಬೀಳ್ತಾ ಇದೆ. ಅದು ಪಲ್ಗೆ ಪಲ್ಗೆ ಗಿಡ. ಹೂವು ನಿಲ್ತಿಲ್ಲ ಅದರಲ್ಲಿ, ಮುಳ್ಳಿರುತ್ತೆ.
4 ಕಿಲೋಮೀಟರ್ ಒಳಗೆ.
4 ಕಿಲೋಮೀಟರ್ ಒಳಗಡೆ.